ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮ ನಿಮ್ಮೆಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಉಲ್ಲಂಘ್ಯ ಸಿಂಧೋಸ್ಸಲಿಲಂ ಸಲೀಲಂ ಯಃ ಶೋಕವನ್ಹಿಂ ಜನಕಾತ್ಮಜಾಯಾಃ ಆದಾಯ ತೇನೈವ ದದಾಹ ಲಂಕಾಂ ನಮಾಮಿ ತಂ ಪ್ರಾಂಜಲಿರಾಂಜನೇಯಂ. ಮೊತ್ತ ಮೊದಲು ರಾಮ ಕಾರ್ಯ ಧುರಂಧರನಾದ ಶ್ರೀ ಆಂಜನೇಯ ಸ್ವಾಮಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ನೀನೇ ಶಕ್ತಿ, ನೀನೇ ರಕ್ಷೆ, ನೀನೇ ಪ್ರೇರಕ, ನೀನೇ ಕಾರಕ ಎಂಬುದಾಗಿ ಅವನನ್ನು ಸ್ತುತಿಸಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಅವನ ಆವಾಹನೆ ಯಾರಲ್ಲಿ ಆಯಿತೋ ಅವನ ಕಾರ್ಯಕರ್ತ. ಆಂಜನೇಯನ ಕರುಣೆಯ ಕಿರಣ ಯಾರ ಕಡೆ ಹರಿತೋ ಅವನು ಸೇವಕನಾಗ್ತಾನೆ, ಅವನು ಕಾರ್ಯಕರ್ತನಾಗ್ತಾನೆ, ಅವನು ಧನ್ಯನಾಗ್ತಾನೆ. ಹಾಗೆ ಮೊಟ್ಟ ಮೊದಲು ಅವನ ಸ್ಮರಣೆಯನ್ನು ಮಾಡ್ತೇವೆ. ಅನಾವರಣ ಚಾತುರ್ಮಾಸ್ಯ ಅದ್ಭುತವಾಗಿ ನೆರವೇರಿತು. ಅದರಲ್ಲಿ ನಾವು ಯಾವಾಗಲೂ ಹೇಳುವ ಹಾಗೆ ಎರಡೇ ಸಂಗತಿಗಳು ಕೆಲಸ ಮಾಡಿರುವಂಥದ್ದು. ಒಂದು ದೈವಕೃಪೆ, ಇನ್ನೊಂದು ಕಾರ್ಯಕರ್ತರ ಶ್ರಮ. ದೈವಾನುಗ್ರಹ, ರಾಮಕಾರುಣ್ಯ ಅದೇ ಮೂಲ ಕಾರಣ. ಅದು ಕಾರ್ಯಕರ್ತರಿಗೆ ಪ್ರೇರಣೆ ಕೊಟ್ಟು ಈ ಕಾರ್ಯಕ್ರಮವನ್ನು ಎಷ್ಟು ಚಂದಗಾಣಿಸಿಕೊಡ್ತು. ನೀವೆಲ್ಲ ಸೇರಿ ತುಂಬ ಒಳ್ಳೆಯ ರೀತಿಯ ಸೇವೆಯನ್ನು ಮಾಡಿದಿರಿ. ಅದನ್ನು ಮೊದಲು ಉಲ್ಲೇಖ ಮಾಡ್ತೇವೆ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ. ಇಂದು ಎಲ್ಲರೂ ಇಲ್ಲ, ಇಲ್ಲಿ ಸಾಕಷ್ಟು ಮಂದಿ ಇದ್ದಾರೆ, ಆದರೆ ಎಲ್ಲರೂ ಇಲ್ಲ. ಯಾಕೆಂದರೆ ಯಾರೋ ಚಾತುರ್ಮಾಸ್ಯಕ್ಕೆ ಒಂದು ದಿನವೂ ಬರದೇ ಇದ್ರೂ ಕೂಡ ಚಾತುರ್ಮಾಸ್ಯಕ್ಕಾಗಿ ಊರಿನಲ್ಲಿ ಸೇವೆ ಮಾಡಿರ್ಬೋದು, ಕೆಲಸ ಮಾಡಿರ್ಬೋದು. ಅವರಿಗೆ ತಾನು ಕಾರ್ಯಕರ್ತ ಅಂತಲೂ ಗೊತ್ತಿಲ್ಲದೆ ಇರ್ಬೋದು, ಆ ಹಣೆಪಟ್ಟಿಯನ್ನು ಅವ್ರು ಹಾಕಿಕೊಡದೇ ಇರ್ಬೋದು, ಆದರೂ ಸೇವೆ ಮಾಡಿರ್ಬೋದು. ಅಂಥ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ರಾಮಾನುಗ್ರಹ ಪರಿಪೂರ್ಣವಾಗಿ ಒದಗಿ ಬರಬೇಕು.
ಅವರು ಮಾಡಿದ ಕಾರ್ಯ, ಸೇವಾ ಕಾರ್ಯ ಅವರ ಆತ್ಮಕ್ಕೆ ಶ್ರೇಯಸ್ಸನ್ನು ಮಾಡುವಂತೆ, ಅವರ ಬದುಕನ್ನು ಬಂಗಾರ ಮಾಡುವಂತೆ ಆಗಬೇಕು. ಆಶೀರ್ವಾದವನ್ನು ಮೊಟ್ಟ ಮೊದಲಾಗಿ ಮಾಡಬಯಸ್ತೇವೆ. ಮೂರೇ ಮೂರು ಬಿಂದುಗಳನ್ನು ಈ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಮೂರು ಅಂಶ. ಕಾರ್ಯಕರ್ತರಲ್ಲಿ ಎರಡು ಭಾಗ. ಕೆಲವರು ಆಯೋಜಕರಾಗ್ತಾರೆ ಕಾರ್ಯಕರ್ತರಲ್ಲಿ, ಇನ್ನು ಕೆಲವು ಇನ್ನುಳಿದವರು ಸೇವೆ ಮಾಡ್ತಾರೆ. ಎರಡು ಭಾಗ, ಸಂಚಾಲಕರು, ಆಯೋಜಕರು ಅವರು ಒಂದು ಭಾಗ ಆದರೆ, ಆ ಅವರು ಮಾಡಿದ ಆಯೋಜನೆಗೆ ತಕ್ಕಂತೆ ಬಂದು ಕೆಲಸ ಮಾಡುವಂಥವ್ರು, ಸೇವೆ ಮಾಡುವಂಥವ್ರು ಇನ್ನೊಂದು. ಈ ಈ ಎರಡೂ ವರ್ಗಕ್ಕೂ ತಲಾ ಒಂದೊಂದು, ಇಬ್ಬರಿಗೂ ಸೇರಿ ಒಂದು, ಹಾಗೆ ಮೂರು ಸೂಚನೆಗಳನ್ನು ಈ ಸಮಯದಲ್ಲಿ ಮೂರು ಅಂಶಗಳನ್ನು ಎತ್ತಿ ಹೇಳೋದಕ್ಕೆ ಅಪೇಕ್ಷೆ ಪಡ್ತೇವೆ. ಒಂದೇನೆಂದರೆ, ಒಂದು ಒಳ್ಳೆ ಕೆಲಸ ಆದಾಗ ಎರಡು ನಿಯಮಗಳ ಪಾಲನೆ ಆಗಬೇಕು. ಯಾವುದೇ ಒಳ್ಳೆ ಕೆಲಸ ಆದಾಗ ಎರಡು ನಿಯಮ ಯಾವುದು ಅಂದರೆ, ಮಾಡಿದವರು ಹೇಳಿಕೊಳ್ಳಲೇಬಾರದು. ಸತ್ಕಾರ್ಯವನ್ನು ಯಾರು ಮಾಡಿರ್ತಾರೆ, ಒಳ್ಳೆ ಕೆಲಸ ಯಾರು ಮಾಡಿರ್ತಾರೆ, ಅವರು ತುಟಿ ಹೊರೆದುಕೊಂಡಿರಬೇಕು ಅಂತ. ಅವರು ಯಾವುದೇ ಕಾರಣಕ್ಕೂ ನನ್ನಿಂದ ಇಂಥ ಸೇವೆ ಆಯಿತು, ನಾನು ಇಂಥ ಕಾರ್ಯ ಮಾಡಿದೆ ಅಂತ ಹೇಳ್ಕೊಳ್ಬಾರ್ದು. ಹೋಯ್ತು ಫಲ ಹೇಳ್ಕೊಂಡ್ರು. ಧರ್ಮ ಕ್ಷರತಿ ಕೀರ್ತನಾಥ್. ಮಾಡಿದ ಒಳ್ಳೆ ಕೆಲಸದ ಪುಣ್ಯ ಇದೆಯಲ್ಲ, ಅದು ಪುಣ್ಯ ಹೊರಟೇ ಹೋಗ್ತದೆ ಅಂತ. ಕ್ಷರತಿ ಅಂದರೆ ಸುರಿದು ಹೋಗ್ತದೆ, ಹರಿದು ಹೋಗ್ತದೆ. ಯಾವಾಗ ಅಂದರೆ ಕೀರ್ತನ ಅಂತ ಹೇಳ್ಕೊಂಡಾಗ ಅಂತ. ಹೇಳ್ಕೊಳ್ಬಾರ್ದು. ನಿಮ್ಗೆ ಆ ಪುಣ್ಯ ಬೇಕು ಅಂತಿದ್ರೆ, ಮಾಡಿದ ಕಾರ್ಯ ನಿಮ್ಮನ್ನು ಮತ್ತೊಂದು ದಿನ ಬಂದು ಕಾಯಬೇಕು ಅಂತ ಆಸೆ ನಿಮಗಿದ್ರೆ, ನಿಮ್ಮ ಜೀವನವನ್ನು ಅದು ಪಾವನ ಮಾಡಬೇಕು ಅನ್ನೋ ಅಪೇಕ್ಷೆ ಇದ್ದರೆ, ಒಂದು ಅಕ್ಷರ ಮಾತಾಡಬಾರದು ಅಂತ. ನಾನು ಇಂಥ ಕೆಲಸ ಮಾಡಿದೆ ಅನ್ನೋದನ್ನು ಎಲ್ಲಿಯೂ, ಮನೆಯಲ್ಲಿ ಹೆಂಡತಿ ಮುಂದೆಯೂ ಗಂಡನ ಮುಂದೆಯೂ ಕೂಡ ಹೇಳ್ಕೊಳ್ಬಾರ್ದು ಅಂತ, ಹೇಳ್ಕೊಳ್ಳಲೇಬಾರ್ದು. ಇದು ಅರ್ಧ ಭಾಗ. ಮಾಡಿದವನು ಮಾಡಿದ್ದನ್ನು ಒಳ್ಳೆ ಕೆಲಸ ಆಗಿದ್ರೆ ಹೇಳ್ಕೊಳ್ಳಬಾರ್ದು, ಕೆಟ್ಟ ಕೆಲಸ ಆದರೆ ಹೇಳ್ಕೊಳ್ಳೇಬೇಕಂತೆ. ಆ ಪಾಪ ಪರಿಹಾರ ಆಗೋದೇ ಹಾಗೆ ಅಂತ. ಹೇಳ್ಕೊಂಡಾಗ ಪಾಪ ಪರಿಹಾರ ಆಗ್ತದೆ ಅಂತ. ಧರ್ಮ ಕ್ಷರತ ಕೀರ್ತನ ಅಂತಂದ್ರೆ ಅಧರ್ಮವೂ ಹಾಗೆ ಅಂತ. ಕ್ಷರತ ಕೀರ್ತನ ಅಂತ ಮಾಡಿದ ತಪ್ಪನ್ನು ಹೇಳ್ಕೊಂಡಾಗ ಆ ಪಾಪ ಕ್ಷಯ ಆಗ್ತದೆ ಅಂತ. ತುಂಬ ಪಾಪಗಳಿಗಷ್ಟೇ ಪರಿಹಾರ ಅಂತ ಹೇಳ್ಕೋ, ಅದು ಪರಿಹಾರ ಆಗ್ತದೆ ಅಂತ. ಪುಣ್ಯಕ್ಕೂ ಅನ್ವಯ ಇದೆ ಅಂತ. ಹಾಗಾಗಿ ಒಳ್ಳೆ ಕೆಲಸ ಮಾಡಿದ್ದೇ ಹೋದಾದರೆ ತುಟಿ ಹೊಲಿದು ಕೂರು, ಒಂದು ಅಕ್ಷರ ಮಾತಾಡಬೇಡ, ನಾನು ಮಾಡಿದ್ದೆ ಅಂತ ಮಾಡಿದ್ದೇನೆ ಅಂತ ಹೇಳ್ಕೊಳ್ಬೇಡ ಅಂತ. ಆದರೆ ಇನ್ನೊಬ್ಬರು ಮಾಡಿದ್ದನ್ನು ಹೇಳಬೇಕು ಅಂತ. ಆಯೋಜಕರು ಆಯೋಜಕರು ಅದನ್ನು ಎತ್ತಿ ಹೇಳಬೇಕು, ಬೇರೆ ಕಾರ್ಯಕರ್ತರು ಕೂಡ ಎತ್ತಿ ಹೇಳಬೇಕು ಅದನ್ನು. ಹಾಗೆ ಇದೆರಡು ಅಂಶ, ನಾವು ಮಾಡಿದ್ದನ್ನು ಹೇಳಲೇಬಾರದು, ಇನ್ನೊಬ್ಬರು ಮಾಡಿದ್ದನ್ನು ಹೇಳದೆ ಬಿಡಬಾರದು. ನಮಗೆ ಕಂಡ ಒಳ್ಳೆ ಸಂಗತಿ, ಇನ್ನೊಬ್ಬರು ಮಾಡಿದ ಒಳ್ಳೆ ಕೆಲಸ, ತ್ಯಾಗ, ಸೇವೆ, ಸಮರ್ಪಣೆ ಎತ್ತಿ ಹೇಳಬೇಕು ಅದನ್ನು. ಎಷ್ಟು ಸುಂದರ ವಾತಾವರಣ ಇರ್ತದೆ ನೋಡಿ. ಈಗ ನಾವೇ ನಮ್ಮ ಬಗ್ಗೆ ಹೇಳ್ಕೊಳ್ತಾ ಹೋದರೆ ವಾತಾವರಣ ಹೇಗಿರ್ತದೆ?
ಅದೇ ನಮ್ಮ ಬಗ್ಗೆ ಬೇರೆಯವರು ಹೇಳುವಂತೆ ಆದರೆ, ಅಥವಾ ನಾವು ನಿಸ್ವಾರ್ಥವಾಗಿ ಬೇರೆಯವರು ಮಾಡಿದ ಒಳ್ಳೆ ಕೆಲಸ ಹೇಳೋ ಹಾಗಾದರೆ ಎಷ್ಟು ಬದಲಾವಣೆ ಬರ್ತದೆ ಗೊತ್ತಿದೆಯಾ? ಸಮಾಜದಲ್ಲಾಗಲಿ ಮನೆ ಒಳಗಾಗಲಿ ತುಂಬ ಬದಲಾವಣೆ ಬರ್ತದೆ ಇದರಿಂದ ಅಂತ. ಈ ಆತ್ಮಕಥನ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಆತ್ಮಕ ತನ್ನ ಬಗ್ಗೆ ತಾನು ಹೇಳ್ಕೊಳ್ಳೋದು ಆತ್ಮಕಥನ ಅಂದರೆ ಅಂತ. ಅದು ಆತ್ಮಹತ್ಯೆಗೆ ಸಮಾನ ಅಂತ. ಆತ್ಮಹತ್ಯೆಗೆ ಯಾವ ಪಾಪ ಇದೆಯೋ ಆತ್ಮಕಥನಕ್ಕೂ ಕೂಡ ಸಮಾನ ತೂಕದ ಪಾಪ ಇದೆ ಅಂತ. ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಬಾರದು ಯಾವುದೇ ಕಾರಣಕ್ಕೂ ಅಂತ. ಹಾಗಾಗಿ ನಮ್ಮಲ್ಲಿ ಒಂದು ಸಮಾಧಾನ ಏನು ಅಂದರೆ, ಒಂದರ್ಧ ನಮ್ಮಲ್ಲಿ ಇದ್ಬಿಟ್ಟಿದೆ. ಯಾರೂ ತಮ್ಮ ಬಗ್ಗೆ ತಾವು ಹೇಳ್ಕೊಳ್ಳುವಂಥವ್ರಿಲ್ಲ. ಇಲ್ಲಿ ತಮಗೆ ಸಮ್ಮಾನ ಬೇಕು ಅಂತ ಕೇಳೋದಿಲ್ಲ, ಪ್ರಶಸ್ತಿ ಬೇಕು ಅಂತ ಕೇಳೋದಿಲ್ಲ, ಶಾಲು ಹೊದಿಸಿ ಅಂತ ಹೇಳೋದಿಲ್ಲ. ಹೊದಿಸಿದ್ರು ಯಾಕೆ ಅಂತ ನನ್ನ ಹತ್ರ ಹುಬ್ಬೇರಿಸ್ತಾರೆ ಹೊರತು ಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥ ಕಾರ್ಯಕರ್ತರು ನಮ್ಮಲ್ಲಿ ಇಲ್ಲ ಅಂತ. ಸಮ್ಮಾನ ಬೇಕು, ಗೌರವ ಬೇಕು, ಪೂಜೆ ಬೇಕು, ನಮ್ಮ ಹೆಸರು ಮುಂದೆ ಬರಬೇಕು, ಹೆಸರು ಕಲ್ಲಲ್ಲಿ ಕೆತ್ತಿ ಅನ್ನೋರು, ಸಮರ್ಪಣೆ ಮಾಡೋರು ಆ ರೀತಿ ಇಲ್ಲ, ಸೇವೆ ಮಾಡೋರು ಕೂಡ ಆ ರೀತಿ ಇಲ್ಲ ಅಂತ. ಇನ್ನೊಂದು ಭಾಗ ಏನು ಅಂದರೆ, ಆಯೋಜಕ ಕಾರ್ಯಕರ್ತರು ಎತ್ತಿ ಹೇಳುವಂಥದ್ದು ಅಥವಾ ಇತರ ಕಾರ್ಯಕರ್ತರು ಅದನ್ನು ಎತ್ತಿ ಹೇಳುವಂಥದ್ದು. ಈ ಇಂಥ ಸಭೆಗಳ ಉದ್ದೇಶ ಅದು ಅಂತ ನಾವು ಎತ್ತಿ ಹೇಳಬೇಕು. ಅದರಲ್ಲಿಯೂ ಸಂಯೋಜನೆ ಮಾಡಿದವನಿಗೆ ಕರ್ತವ್ಯ ಅಂತ. ಪೀಠದ ಪರವಾಗಿ ಅವನು ಕೊಟ್ಟ ಕರೆಗೆ ಅಷ್ಟು ದೊಡ್ಡ ಸ್ಪಂದನೆ ಬಂದಿರ್ತದೆ, ಬಂದು ಕೆಲಸ ಮಾಡಿರ್ತಾರೆ ಅವರು ಅಂತ. ಸ್ಪಂದನಕ್ಕೆ ಪ್ರತಿಸ್ಪಂದನ ಕೊಡಬೇಕು, ಶೂನ್ಯ ಆಗಬಾರ್ದು ಅಂತ. ಹೌದು, ನೀನು ಬಂದು ಮಾಡಿದೆ ಅಂತ ಅದನ್ನು ಗುರುತಿಸುವಂಥದ್ದು, ಅಕ್ನಾಲಜ್ ಮಾಡುವಂಥದ್ದು. ಈ ಇಂಥ ಕೆಲಸ ನೀನು ಮಾಡಿದ್ದು ಹೌದು, ಮಾಡಿದ್ದೆ ನೀನು ಅಂತ ಹೇಳುವಂಥದ್ದು ಇದೆಯಲ್ಲ, ತುಂಬ ಒಳ್ಳೆಯ ಅಭ್ಯಾಸ ಅಂತ ಅದಾಗಬೇಕು. ಹಾಗಾಗಿ ಹೊಸ ಪೀಳಿಗೆ ತಯಾರಾಗ್ತದೆ ಅದರಿಂದಾಗಿ. ಮಾಡಿದವನಿಗೂ ಮತ್ತಷ್ಟು ಮಾಡಬೇಕು ಅನ್ನೋ ಹುಮ್ಮಸ್ಸು ಬರ್ತದೆ, ಮಾಡದಿರುವರೆಗೂ ಮಾಡಬೇಕು ಅಂತ ಅನ್ನಿಸ್ತದೆ. ಈ ವಾತಾವರಣ ಬರಬೇಕು ಅಂದರೆ ಆಯೋಜಕರು ಅದನ್ನು ಎತ್ತಿ ಹೇಳುವಂಥದ್ದು ಅಂತ ತುಂಬ ಮುಖ್ಯ ಅದು ಅಂತ. ಹಾಗಾಗಿ ಈ ಮೊದಲನೇ ನಿಯಮ, ಮಾಡಿದವರು ಹೇಳ್ಕೊಳ್ಳೇಬಾರದು, ಕಾರ್ಯಕರ್ತರಿಗಿರುವಂಥದ್ದು. ಆಯೋಜಕರು ಹೇಳಬೇಕು ಅಂತ, ಆಯೋಜಕ ಕಾರ್ಯಕರ್ತರಿಗಿರ್ತಕ್ಕಂಥದ್ದು. ಆಯೋಜಕರು ಮುದ್ದಾಂ ಅದನ್ನು ಎಲ್ಲಿ ಆದರೂ ಸಭೆಯಲ್ಲಿ ಆಗದೇ ಇದ್ರೆ ಮತ್ತೆಲ್ಲಿ ಆದರೂ ಕೂಡ ಹೇಳಲೇಬೇಕು, ಅದನ್ನು ತಪ್ಪದೇ ಹೇಳಬೇಕು ಅಂತ. ಹಾಗಾಗಿ ಎರಡು ಸಂಗತಿಗಳನ್ನು ನಾವು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಳ್ಬೇಕು. ನಾವು ನಾವು ಯಾವ ಕಾರಣಕ್ಕೂ ಹೇಳ್ಕೊಳ್ಬಾರ್ದು, ಹೇಳ್ಕೊಳ್ಳಲೇಬಾರ್ದು. ನಮ್ಮ ಸ್ವಂತ ಒಂದು ವ್ರತ ಕೂಡ ಅದೇ ಅಂತ. ಆದಷ್ಟು ನಮ್ಮ ಬಗ್ಗೆ ಹೇಳ್ಕೊಳ್ಬಾರ್ದು ನಾವು ಅಂತ, ಎಲ್ಲಿ ಹೇಳ್ಕೊಳ್ಬಾರ್ದು ಅಂತ. ನಿಮಗೂ ನಾವು ಹೇಳೋದು ಅದನ್ನೇ ಅಂತ. ಇನ್ನೊಂದು ಈ ಕಾರ್ಯಕರ್ತರಿಗೆ ಇರುವಂಥದ್ದು ಇದು. ಇದನ್ನು ಹೇಳೋಕ್ಕಿಂತ ಮೊದಲು ಒಂದು ಚಿಕ್ಕ ಸಂದರ್ಭ ಹೇಳಬೇಕು ನಾನು ನಿಮಗೆ. ನಮ್ಮಲ್ಲಿ ನಿಮಗೆಲ್ಲ ಗೊತ್ತು ಗೊತ್ತಿರುವಂಥದ್ದು ನವಿಲುಗೋಣದ ಅಶೋಕ್ ಭಟ್ರು ಅಂತಿದ್ದಾರೆ. ಅವರು ಅರಣ್ಯ ಇಲಾಖೆಯಲ್ಲಿ ಒಬ್ಬ ದೊಡ್ಡ ಅಧಿಕಾರಿಯಾಗಿ ನಿವೃತ್ತರಾದವರು, ಕಾರ್ಯಕರ್ತರೇ. ಈ ನಮ್ಮ ಈ ಗೋವಿಶ್ವದ ಸಮಿತಿಯ ನೇತೃತ್ವ ವಹಿಸಿ ಸೇವೆ ಮಾಡ್ತಾ ಇದ್ದಾರೆ. ಈಗ ಅವರ ಮಗಳು ಭೂಮಿಕಾ, ಆಕೆ ಮಠದ ಆಶೀರ್ವಾದದಿಂದಲೇ, ರಾಮದೇವರ ಕೃಪೆಯಿಂದಲೇ ಹುಟ್ಟಿದ ಹುಡುಗಿ, ನಮ್ಮ ಕಣ್ಮುಂದೆ ಬೆಳೆದವಳು. ಈಗ ಬಹುಶಃ ಜರ್ಮನಿಯಲ್ಲಿ ಅಂತ ನಮ್ಮ ನೆನಪು. ಆಕೆ ಸಂಶೋಧನೆ ಮಾಡ್ತಾ ಇದ್ದಾಳೆ.
ಒಮ್ಮೆ ಆಕೆ ಹೀಗೆ ಬಂದಾಗ ನಾವು ಕೇಳಿದ್ವು ಅವಳನ್ನು, ನೀನು ಏನು ಸಂಶೋಧನೆ ಮಾಡ್ತಾ ಇದೀಯ ಅಂತ. ವಿಚಿತ್ರ ಉತ್ತರ ಕೊಟ್ಲು ಆಕೆ. ಆಕೆ ಮಾಡ್ತಾ ಇರೋ ಸಂಶೋಧನೆ ಇರುವೆಗಳ ಬಗ್ಗೆ. ಇರುವೆಗಳು ಕಾರ್ಯಕರ್ತರು ಅಲ್ವಾ? ಇರುವೆಗಳು ಹಗಲು ರಾತ್ರಿ ಅಂತಿಲ್ಲದೆ ಕೆಲಸ ಮಾಡ್ತವೆ, ತಮ್ಮ ದೇಹದ ತೂಕಕ್ಕಿಂತ ಎಷ್ಟೋ ಹೆಚ್ಚು ಕೆಲಸ ಮಾಡ್ತವೆ. ನಾವುಗಳು ಹಾಗಿಲ್ಲ, ನಮ್ಮ ತೂಕಕ್ಕಿಂತ ಹೆಚ್ಚು ಕೆಲಸ ಮಾಡ್ತೇವೆ ನಾವು ಅಂದರೆ ಖಂಡಿತ ಇಲ್ಲ. ಎಲ್ಲೂ ಸಣ್ಣ ಪುಟ್ಟದ ಆ ಕಡೆ ಈ ಕಡೆ ಎತ್ತಿಟ್ಟು ನಾವು ಕಾರ್ಯಕರ್ತರಿಂದ ಹೇಳ್ಕೊಳ್ತೇವೆ. ಆದರೆ ಇರುವೆಗಳು ನೋಡಿದರೆ, ಅವು ಮಾಡುವ ಕೆಲಸ ನೋಡಿದರೆ ಅದ್ಭುತ ಅದು ಅಂತ. ಕಾರ್ಯಕರ್ತರಿಗೆ ಉದಾಹರಣೆ ಅದು. ಅವು ನಿಸ್ವಾರ್ಥವಾಗಿ ಮಾಡ್ತವೆ ಅವು ಸಮಾಜಕ್ಕಾಗಿ. ಆ ಇರುವೆಗಳ ಸಮಾಜ ಇದೆಯಲ್ಲ, ಸಮಾಜಕ್ಕಾಗಿ ಒಂದಷ್ಟು ಮಂದಿ ಇರುವೆಗಳು ಸತತವಾಗಿ ದುಡಿಯೋದನ್ನು ನೋಡ್ತೇವೆ ನಾವು ಅಂತ. ಇರುವೆಗಳ ಮೇಲೆ ಆಕೆ ಸಂಶೋಧನೆ. ಆ ಸಂಶೋಧನೆಯ ವಿಶೇಷತೆ ಏನು ಅಂದರೆ, ಆ ಸ್ಪೆಷಲೈಸೇಷನ್ ಅಂತ ಅನ್ನೋ ಥರ ಯಾವ ಅಂಶದ ಮೇಲೆ ಆಕೆ ಸಂಶೋಧನೆ ಮಾಡ್ತಾ ಇದ್ದಾಳೆ ಅಂದರೆ, ಈ ಕೆಲವು ಇರುವೆಗಳ ತಲೆಗೆ ತಲೆಗೆ ಹುಳು ಬಿಡ್ಲಾಗ್ತದಂತೆ ಅಂತ. ತಲೆಗೆ ಹುಳು ಬಿಡುವಂತ ಬಿಡುವಂಥದ್ದಲ್ಲ, ಅದು ಪ್ರಕೃತಿ ಬಿಡುವಂಥದ್ದು. ಅಂದರೆ ಈ ಇರುವೆಗಳ ತಲೆ, ಆ ಬ್ರೈನ್, ಆ ಬ್ರೈನಿಗೆ ಚಿಕ್ಕ ಇರುವೆ ತುಂಬ ಚಿಕ್ಕದು, ಅದಕ್ಕಿಂತ ಎಷ್ಟೋ ಚಿಕ್ಕದೊಂದು ಹುಳು ಅಟ್ಯಾಕ್ ಮಾಡ್ತದೆ ಅಂತ, ಅದಲ್ಲಿ ನೆಲೆ ಆಗ್ತದೆ ಅಂತ. ಅದು ಆ ರೀತಿಯ ಪರಪುಟ್ಟ ಅಂತ ಹೇಳ್ತಾರಲ್ಲ ಅಂಥ ಜೀವಿ ಅದು. ಈ ಬಂದಳಿಕೆ ಹಾಗೆ ಇರುವೆಯ ತಲೆಯನ್ನು ಆಧರಿಸಿ ಅದು ಜೀವನ ಮಾಡುವಂಥದ್ದು, ಅದನ್ನು ಹಾಳು ಮಾಡಿ ಜೀವನ ಮಾಡುವಂಥದ್ದು. ಅದು ಯಾವಾಗ ಇನ್ಫೆಕ್ಟ್ ಮಾಡ್ತದೋ ಇರುವೆಗೆ, ಅದು ಬಂದು ಇರುವೆಯ ತಲೆಯನ್ನು ಆಕ್ರಮಿಸ್ಕೊಳ್ತದೋ, ಮೆದುಳನ್ನು ಆಕ್ರಮಿಸ್ಕೊಳ್ತದೋ, ನಂತರ ಮೊದಲನ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಇರುವೆಗೆ. ಆದರೂ ಮಾಡ್ತದಂತೆ ಅದು, ಅದರ ಮೊದಲನ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ. ಅದರ ಕಾರ್ಯಕ್ಷಮತೆ ಕಡಿಮೆ ಆಗ್ತದೆ, ಕಾರ್ಯದ ಪ್ರಮಾಣ ಕೂಡ ಕಡಿಮೆ ಆಗ್ತದೆ, ಮತ್ತೆ ಅದರ ಹೆಜ್ಜೆ ತಪ್ತದೆ. ಹೇಗೆ ಗೊತ್ತಾಯ್ತಂತಂದ್ರೆ, ಅದು ಸತ್ತ ಇರುವೆಗಳನ್ನು ಪರಿಶೀಲನೆ ಮಾಡುವಾಗ ಅದರ ಬ್ರೈನಲ್ಲಿ ಏನೋ ಒಂದು ಮೂಮೆಂಟ್, ಏನಪ್ಪ ಅಂದರೆ ಈ ಹುಳು, ಅದ್ರ ಎರೆಹುಳುವಿನ ಥರದ ಎರೆಹುಳುವಿನ ರೀತಿಯ ಒಂದು ಚಿಕ್ಕ ಹುಳು, ಇರುವೆಗಂತ ಎಷ್ಟೋ ಪಾಲು ಚಿಕ್ಕದಾಗಿರ್ತಕ್ಕಂಥ ಹುಳು, ಅದು ಅಲ್ಲಿ ಬಂದು ಕೂತಿದೆ ಅಂತ. ಈಗ ಮುಂದೆ ನಾವೇನು ಹೇಳ್ತೀವಿ ಅಂತ ನಿಮಗೆಲ್ಲ ಗೊತ್ತಿದೆ ಅಂತ. ನೀವು ನೀವೆಲ್ಲ ಕಾರ್ಯಕರ್ತರು, ಇರುವೆಗಳಿಗೆ ಹೋಲಿಸಬಹುದಾಗಿರ್ತ ಹೋಲಿಸಬಹುದಾಗಿರ್ತಕ್ಕಂಥ ಕಾರ್ಯಕರ್ತರು ಮಠಕ್ಕಾಗಿ. ಒಟ್ಟು ಸಮಷ್ಟಿ ಸಮಾಜ ಮಠ ಅಂತಂದ್ರೆ ನೀವು ಅನವರತ ಕೆಲಸ ಮಾಡ್ತೀರಿ ಅಲ್ವಾ? ತಲೆಗೆ ಹುಳ ಹೋಗಲು ಅವಕಾಶ ಕೊಡಬೇಡಿ ಅಂತ. ಹಾಕುವವರು ಇರ್ತಾರೆ ಹುಳುವನ್ನು ತಲೆಗೆ. ಒಂದು ವೇಳೆ ತಲೆಗೆ ಹುಳ ಹೋಗಿಯೇ ಬಿಟ್ರೆ ಆಮೇಲೆ ನಿಮಗೆ ಮೊದಲಿನಷ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ, ಮೊದಲಷ್ಟು ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೂ ಆಗೋದಿಲ್ಲ, ಮತ್ತೆ ಹೆಜ್ಜೆ ತಪ್ತದೆ. ಮನುಷ್ಯನ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ನಾಲಿಗೆ ತಪ್ಪೋದು, ಏನೇನೋ ತಪ್ಪು ಮಾತು ಬರಬಹುದು, ಇನ್ನೇನೇನೋ ಆಗ್ಬೋದು, ಇದೆಲ್ಲ ಆಗ್ಬೋದು ಅಂತ. ನಮ್ಮಲ್ಲಿ ಇಂಥದ್ದೆಲ್ಲ ಆಗಿದೆ, ನಿಮಗೆಲ್ಲ ಗೊತ್ತಿದೆ ಅಂತ. ಈ ಹುಳ ತಲೆಗೆ ಹುಳ ಬಿಡೋ ಕೆಲಸ, ಅದರಿಂದಾಗಿ ಅವರು ದಿಕ್ಕು ತಪ್ಪು ಹೋಗಿರುವಂಥದ್ದು ಎಷ್ಟೋ ಉದಾಹರಣೆಗಳು ನಮ್ಮ ನಿಮ್ಮ ಕಣ್ಮುಂದೆ ಇದೆ ಅಲ್ವಾ? ಇದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅಂತ ಕಾರ್ಯಕರ್ತರಿಗೆ ಇರುವಂಥದ್ದು ಇದು ಅಂತ. ತಲೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು ಯಾವಾಗಲೂ.
ತಲೆಗೆ ಈಗ ಹೊರಗಿಂದ ಹೆಲ್ಮೆಟ್ ಹಾಕ್ತಾರಲ್ಲ, ಈಗ ದ್ವಿಚಕ್ರ ವಾಹನ ಓಡಿಸ್ಬೇಕಾದ್ರೆ ಹೊರಗೆ ಹೊರಗಡೆಯಿಂದ ಒಂದು ಶಿರಸ್ತ್ರಾಣವನ್ನು ಹಾಕೊ ಹಾಕ್ಕೊಂಡು ಓಡಿಸ್ತಕ್ಕಂಥ ಪದ್ಧತಿ ಇದೆ. ನಾವು ಹೇಳೋದು ಮಿದುಳಿಗೊಂದು ಹೆಲ್ಮೆಟ್ ಹಾಕ್ಕೊಳ್ಳಿ ನೀವು ಅಂತ. ಅಲ್ಲಿ ಬೇರೆ ಯಾವುದು ಒಳಗಡೆ ಬರ್ದೇ ಇರುವಂತೆ, ಈ ಹುಳು ಒಳಗೆ ಬರ್ದೇ ಇರುವಂತೆ ಒಂದು ಗುರುಕೃಪಾ ರಕ್ಷಾ ಕವಚ ಒಳಗಡೆ ಬೇಕು ಅಂತ, ಒಂದು ಗುರುಸ್ಮರಣೆಯ ರಕ್ಷಾ ಕವಚ ಒಳಗಡೆ ಬೇಕು ಅಂತ. ಹಾಗಿದ್ದಾಗ ನಮ್ಮ ದಾರಿ ಸರಿ ಇರ್ತದೆ, ನಾವು ದಾರಿ ತಪ್ಪಿ ಹೋಗೋದಿಲ್ಲ ಅಂತ, ನಮ್ಮಿಂದ ತುಂಬ ಸೇವೆ ಸಲ್ತದೆ ಅಂತ. ಈ ತಲೆಯಲ್ಲಿ ಹುಳು ಹೋಗಿಸಿಕೊಂಡ ಮೇಲೆ ಆಗೋದೇನೆಂದ್ರೆ ಎಷ್ಟೋ ಸೇವೆ ಮಾಡ್ಬೋದಾಗಿತ್ತು, ದೊಡ್ಡ ಪುಣ್ಯ ಗಳಿಸ್ಬೋದಾಗಿತ್ತು, ಜೀವನ ಸಾರ್ಥಕ ಆಗ್ತಿತ್ತು, ಉದ್ಧಾರ ಆಗ್ತಿತ್ತು. ಅವಕಾಶ ಕೈ ತಪ್ಪಿ ಹೋಯ್ತು ಅಂತ. ಇದಾಗಬಾರ್ದಲ್ವಾ ಅಂತ. ಅಲ್ಲಿವರೆಗೆ ಒಂದು ಪಾಸಿಟಿವಿಟಿ ಇರ್ತದೆ ಇತ್ತು ನೋಡಿ, ಅವನು ಸಕಾರಾತ್ಮಕವಾದ ದಿಕ್ಕಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಹೋಗ್ತಾ ಇದ್ದ ಅಂತ. ಅದ್ರ ಮುಂದೆ ಹುಳು ಹೊಕ್ಕ ಮೇಲೆ ನೆಗೆಟಿವಿಟಿ ಅಂತ, ಅವನಿಗೆ ಹಾಳು ಮಾಡೋದು ಹೇಗೆ ಅನ್ನೋ ಯೋಚನೆಗಳು ಜಾಸ್ತಿ ಆಗ್ತವೆ ಅಂತ. ಒಳ್ಳೆ ಮಾತಾಡೋದ್ರ ಬದಲಿಗೆ ಕೆಟ್ಟ ಮಾತಾಡೋದು, ಒಂದು ಒಳ್ಳೆ ಕೆಲಸ ಹಾಳು ಮಾಡೋದು ಹೇಗೆ ಅಂತ ಚಿಂತನೆ ಮಾಡೋದು, ಇಂಥ ಈ ದಿಕ್ಕಿನಲ್ಲಿ ಹೋಗ್ತಾನ ಅವನು ಅಂತ. ಅಸುರರ ಪೀಳಿಗೆ ಹೋಗ್ತಾನ ಅವನು. ಹಾಗಾಗಿ ಇದಾಗಲಿಕ್ಕೆ ಅವಕಾಶ ಕೊಡಬೇಡಿ. ಇಪ್ಪತ್ನಾಲ್ಕು ಗಂಟೆಯು ಹೆಲ್ಮೆಟ್ ಹಾಕ್ಕೊಂಡಿರಿ, ಒಳಗಡೆಗೆ ಮಿದುಳಿಗೆ ಒಂದು ಶಿರಸ್ತ್ರಾಣವನ್ನು ಹಾಕ್ಕೊಂಡಿರಿ. ಯಾವುದೇ ಕಾರಣಕ್ಕೂ ಇಂಥದ್ದು ಒಳಗೆ ಬರಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ. ಇದು ಎರಡನೇದಿದು. ಇನ್ನೊಂದು ಹೇಳಿ ನಾವು ನಮ್ಮ ಮಾತನ್ನ ಮುಕ್ತಾಯ ಮಾಡಲಿಕ್ಕಿರುವಂಥದ್ದು, ಅದು ನಿಮಗೆ ಹೊಸದಲ್ಲ, ಆಯೋಜಕರಿಗೆ ಮುಖ್ಯವಾಗಿರುವಂಥದ್ದು. ಮೊದಲನೇದು ಇಬ್ಬರಿಗೂ, ಎರಡನೇದು ಕಾರ್ಯಕರ್ತರಿಗೆ. ಈಗ ಹೇಳುವಂಥದ್ದು ಆಯೋಜಕರಿಗಿರುವಂಥದ್ದು. ಅದೇ ಎಲ್ಲ ಕಾರ್ಯಕರ್ತರಿಗೂ ಕಾರ್ಯ, ಎಲ್ಲ ಕಾರ್ಯಗಳಿಗೂ ಕಾರ್ಯಕರ್ತರು. ಇದು ಯಾವಾಗ ಆಗ್ತದೋ ಆಗ ಈ ಸೇವಾ ವಿಭಾಗ ಇದೆಯಲ್ಲ, ಅದು ತನ್ನ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಿದಂತೆ ಆಯಿತು ಅಂತ. ಶ್ರೀಮಠದ ಪ್ರತಿಯೊಂದು ಕಾರ್ಯ, ಈ ಯಾವುದೇ ಕಾರ್ಯವನ್ನು ಎತ್ತಿ ಹೇಳಿ ಅದಕ್ಕೆ ಇವನು ಅಂತ, ಆ ಕಾರ್ಯ ಇವನ ಹೊಣೆಗಾರಿಕೆ ಅಂತ ಇರಬೇಕು ಅಂತ. ಹಾಗೆ ಯಾವುದೇ ಒಬ್ಬ ಮಠದ ಶಿಷ್ಯ, ಅವನು ಬರೀ ಶಿಷ್ಯ ಅಂತ ಇರಬಾರ್ದು, ಅವನು ಸೇವಕನಾಗಿರ್ಬೇಕು. ನಾವು ವರ್ಷಗಟ್ಟಲೆ ಹಿಂದೆ ಈ ಮಾತನ್ನು ಹೇಳಿದ್ವು, ಪ್ರತಿ ಮನೆಯಿಂದಲೂ ಕಾರ್ಯಕರ್ತರು ಬೇಕು ಅಂತ. ಪ್ರತಿಯೊಂದು ಮನೆಯಿಂದಲೂ ಕೂಡ ಕಾರ್ಯಕರ್ತರು ಬೇಕು. ಒಂದಿಷ್ಟು ಮನೆಯಿಂದ ಮಾತ್ರ ಕಾರ್ಯಕರ್ತರು ಅಂತಲ್ಲ, ಶಿಷ್ಯ ಹೌದು ಅಂದ್ರೆ ಅವನು ಸೇವೆ ಮಾಡಬೇಕು. ಮಾಡಿಸ್ಬೇಕಾಗಿದ್ದು ಆಯೋಜಕರಿಗೆ ಕರ್ತವ್ಯ ಅಂತ. ಯಾರೂ ಸೇವೆಯಿಂದ ವಂಚಿತರಾಗಬಾರ್ದು ಅಂತ. ಇದು ಐಚ್ಛಿಕ ಅಲ್ಲ, ಇದು ಕರ್ತವ್ಯ ಅಂತ. ಐಚ್ಛಿಕಕ್ಕೂ ಕರ್ತವ್ಯಕ್ಕೂ ತುಂಬ ವ್ಯತ್ಯಾಸ ಇದೆ. ಈ ಹಣ ಕೊಡೋದನ್ನ ಐಚ್ಛಿಕ ಅಂತ ಹೇಳ್ಬೋದು ಬೇಕಿದ್ರೆ, ಆದರೆ ಸೇವೆ ಅನ್ನೋದು ಕರ್ತವ್ಯ ಅಂತ ಪ್ರತಿಯೊಬ್ಬರೂ ಮಾಡಲಿಕ್ಕಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಸೇವಕ, ಪ್ರತಿಯೊಬ್ಬ ಕಾರ್ಯಕರ್ತ ಅವನಿಗೆ ನಾವು ಕಾರ್ಯವನ್ನು ಒದಗಿಸ್ಬೇಕು. ಅದು ಪೀಠದ ಕರ್ತವ್ಯ. ಮತ್ತು ಪೀಠದ ಪರವಾಗಿ ಯಾರು ಆಯೋಜನೆಗಳನ್ನು ಮಾಡ್ತಾ ಇರ್ತಾರೆ ಆಯೋಜಕ ಕಾರ್ಯಕರ್ತರು, ಅವರ ಕರ್ತವ್ಯ ಅಂತ. ಯಾರೊಬ್ಬರು ಕೂಡ ಕೈಗೆ ಕೆಲಸ ಇಲ್ಲದೆ ಖಾಲಿ ಕೂತ್ಕೊಳ್ತಾರೆ ಆಗಬಾರ್ದು ಅಂತ. ಪ್ರತಿಯೊಬ್ಬರಿಗೂ ಒಂದು ಹೆಮ್ಮೆ ಇರಬೇಕು, ಇದು ನನ್ನದು, ಈ ಕಾರ್ಯ ನಾನು ಮಾಡಬೇಕಾಗಿರುವಂಥದ್ದು, ನನ್ನ ನನ್ನ ಭಾಗ ಇದು ಅಂತ ಎಂಬ ಭಾವ ಇರಬೇಕು ಅಂತ. ಹಾಗಾಗಿ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕಾರ್ಯ, ಪ್ರತಿಯೊಂದು ಕಾರ್ಯಕ್ಕೂ ಕಾರ್ಯಕರ್ತ, ಪರಸ್ಪರ ಇದನ್ನು ಕೂಡಿಸುವಂಥದ್ದು ಅಂತ. ಎರಡು ಪಟ್ಟಿ ಮಾಡಿದರೆ ಕಾರ್ಯಗಳು ಒಂದು ಪಟ್ಟಿ, ಕಾರ್ಯಕರ್ತರು ಒಂದು ಪಟ್ಟಿ, ಎರಡನ್ನು ಆ ಕಡೆ ಈ ಕಡೆ ಈ ಕಡೆ ಅದನ್ನು ಪರಸ್ಪರ ಲಿಂಕ್ ಮಾಡಬೇಕು. ಇಂಥವ್ರಿಗೆ ಈ ಕಾರ್ಯ, ಇಂಥವ್ರಿಗೆ ಈ ಕಾರ್ಯ, ಇಂಥವ್ರಿಗೆ ಈ ಕಾರ್ಯ. ನೀವು ರಾಮ ಸೈನ್ಯದಲ್ಲಿ ನೀವು ಅದನ್ನು ಕಾಣ್ತೀರಿ ಅಂತ. ರಾಮನ ಸೈನ್ಯದಲ್ಲಿ ರಾವಣನ ಮೇಲೆ ಯುದ್ಧಕ್ಕೆ ಹೋಗುವಾಗ ಪ್ರತಿಯೊಬ್ಬರಿಗೂ ಕೆಲಸ ಕೊಟ್ಟಿದ್ದಾರೆ ಅಂತ. ಅವರ ಸ್ಥಾನ, ಅವ್ರು ಎಲ್ಲಿರಬೇಕು, ಅವ್ರು ಮಾಡಬೇಕಾದ ಕಾರ್ಯ ಯಾವುದು, ಪ್ರತಿಯೊಂದನ್ನು ಕೂಡ ನಿರ್ದಿಷ್ಟ ಮಾಡಿದ್ದಾರೆ ಅಂತ. ಅಷ್ಟು ವ್ಯವಸ್ಥಿತವಾಗಿ ಆ ಕಾರ್ಯ ನಡೀತು. ಧರ್ಮರಕ್ಷಣೆಗಾಗಿ ಮಾಡ್ತಕ್ಕಂಥ ದೊಡ್ಡ ಹೋರಾಟ ಅದು ಅಂತ. ನಾವು ಬಹಳ ಮುಂದುವರೆದಿದೆ ಅಂತ ಲೆಕ್ಕ. ಈಗ ನಮ್ಮ ಪಾರಂಪರಿಕವಾದ ದೃಷ್ಟಿಯಿಂದ ಲಕ್ಷಗಟ್ಟಲೆ ವರ್ಷಗಳು ಸಾಗಿ ಹೋಗಿದೆ ರಾಮಾಯಣ ಆದ ನಂತರ. ಎಷ್ಟು ಮುಂದುವರೆದಿದೋ ಗೊತ್ತಿಲ್ಲ. ನಮ್ಮಲ್ಲಿ ಉಪೇಕ್ಷೆಯಾಗಿ ಎಷ್ಟೋ ಮಂದಿ ಅವ್ರು ಮಾಡಬಹುದಿತ್ತು, ಅವ್ರಿಗೆ ಯಾರು ಹೇಳಲಿಲ್ಲ ಮಾಡು ಅಂತ. ಅವರಿಂದ ಇಂಥದ್ದೊಂದು ಕಾರ್ಯ ವಿಶೇಷವಾಗಿ ಸಾಧ್ಯ ಆಗ್ತಿತ್ತು, ಸೂಚನೆ ಹೋಗಲಿಲ್ಲ. ಯೋಜಕಸ್ತತ್ರ ದುರ್ಲಭ, ಹಾಗಾಗಿ ಹೋಯಿತು ಅಂತ. ಎಷ್ಟೋ ಕಾರ್ಯಗಳಿವೆ, ಅದಕ್ಕೆ ಯಾರೂ ಇಲ್ಲ, ಅನಾಥ ಅದು, ಅದನ್ನು ನೋಡುವವರಿಲ್ಲ, ಅದನ್ನು ಗಮನಿಸುವವರಿಲ್ಲ. ಇಂಥ ಸ್ಥಿತಿಗಳು ಇರ್ತವೆ ಮಠದಲ್ಲಿ. ಇವತ್ತು ಕೂಡ ಎಷ್ಟೋ ಕಾರ್ಯಗಳಿಗೆ ಯಾರೂ ಇಲ್ಲ. ಆ ಎಲ್ಲ ಭಾರ ಪೀಠಕ್ಕೆ ಬರುವಂಥದ್ದು, ಎಲ್ಲಿ ಯಾರೂ ಇಲ್ಲ ಅದೆಲ್ಲ ಭಾರ ಇಲ್ಲಿಗೆ ಬರುವಂಥದ್ದು ಪೂರ್ತಿ ಅಂತ. ಹಾಗಾಗಿ ಎಲ್ಲ ಕಾರ್ಯಗಳಿಗೂ ಕಾರ್ಯಕರ್ತರು ಒದಗಿ ಬರುವಂತೆ, ಎಲ್ಲ ಕಾರ್ಯಕರ್ತರಿಗೂ ಕಾರ್ಯಗಳು ಲಭ್ಯವಾಗುವಂತೆ ಆಯೋಜನೆ ಮಾಡುವವರು ನೋಡ್ಕೊಳ್ಬೇಕು. ಈ ಮೂರನ್ನು ಇಂದಿನ ಸಭೆಯಲ್ಲಿ ನಾವು ಆಲೋಚನೆ ಮಾಡೋಣ ಎಂಬುದಾಗಿ ಭಾವಿಸ್ತೇವೆ. ಮತ್ತು ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡಿ, ಇನ್ನೇನು ಮುಂದೆ ಬೆಳ್ಳಿ ದಿನಗಳು ಇವೆಯಂತೆ, ಬಂಗಾರದ ದಿನಗಳಿವೆಯಂತೆ. ನಾವು ಈಗಾಗಲೇ ಕೇಳಿದ್ವು, ಮುಂದೆ ಬರುವ ದಿನಗಳು ಎಂಥದ್ದಂದರೆ ಬೆಳ್ಳಿ ಬಂಗಾರದ ದಿನಗಳು ಅಂತ. ನಾವೆಲ್ಲ ಅದಕ್ಕೆ ಸಿದ್ಧರಾಗಬೇಕು. ಬೆಳ್ಳಿ ಬಂಗಾರದ ದಿನಗಳು ತಾನಾಗಿ ಬಂದ್ಬಿಡೋದಿಲ್ಲ, ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ ಅದಕ್ಕೆ ಅಂತ, ನಾವೆಲ್ಲ ಶ್ರಮ ವಹಿಸ್ಬೇಕಾಗ್ತದೆ ಅಂತ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ತ್ಯಾಗದ ಫಲವೇ ಮಠ ಮಠದ ಇವತ್ತಿನ ರೂಪ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡಿ. ಮೊನ್ನೆ ಕಾಂಚಿಯ ಕಾಮಕೋಟಿ ಪೀಠಾಧೀಶ್ವರರು ಈ ಮಾತನ್ನು ಹೇಳಿದ್ರು. ತೀರ್ಥಹಳ್ಳಿಗರು ಮೂವತ್ತು ವರ್ಷದ ಹಿಂದೆ ಬಂದಾಗ ನಿಮ್ಮೆಲ್ಲ ಅನೇಕರು ನೀವು ಒಂದು ಅಲ್ಲಿ ಬಂದು ನೋಡಿರ್ತೀರಿ, ಇಲ್ಲಿದ್ರೆ ಈಗೆಲ್ಲ ಒಂದು ಮಾಧ್ಯಮ ಇದೆಯಲ್ಲ ಲೈವ್, ಅಲ್ಲಿ ನೋಡಿರ್ತೀರಿ ನೀವು ಅದನ್ನು. ನಿಮ್ಗೆ ನೆನಪು ಮಾಡುವಂಥದ್ದು ನಿಮಗೆ ನಾವು ಮೂವತ್ತು ವರ್ಷದ ಹಿಂದೆ ತೀರ್ಥಹಳ್ಳಿ ಮಠಕ್ಕೆ ಬಂದಾಗಲೂ ಕೂಡ ದೊಡ್ಡ ಗುರುಗಳು ರಾಮನ ವಿಗ್ರಹವನ್ನೇ ಕೊಟ್ಟಿದ್ದು, ನಾವು ರಾಮನ ವಿಗ್ರಹವನ್ನೇ ಕೊಟ್ಟಿದ್ದು, ಅವ್ರ ದಾರಿಯನ್ನು ನಾವು ಕೂಡ ಅನುಸರಿಸಿದ್ದು, ನಾವು ರಾಮನ ವಿಗ್ರಹವನ್ನೇ ಕೊಟ್ಟಿದ್ದು. ಅವರು ಅಳತೆ ಮಾಡಿ ತೋರಿಸಿದ್ರು, ಈಗ ಕೊಟ್ಟ ರಾಮನ ವಿಗ್ರಹ ದೊಡ್ಡದು, ಸಾಕಷ್ಟು ದೊಡ್ಡದು ವಿಗ್ರಹ ಅದು. ಆವಾಗ ಚಿಕ್ಕ ವಿಗ್ರಹ ಕೊಟ್ಟಿದ್ದು, ಆದರೆ ಶ್ರೀಗಂಧದ ವಿಗ್ರಹ ಅದು ಆಗ ಕೊಟ್ಟಿರುವಂಥದ್ದು. ಅದು ಬೇರೆ ಮಾತು, ಚಿಕ್ಕದು ಅನ್ನೋ ಮಾತ್ರ ಯೋಗ್ಯತೆ ಕಡಿಮೆ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಕಾಂಚಿಯ ನಮ್ಮ ಶಂಕರ ವಿಜಯೇಂದ್ರ ಸರಸ್ವತಿಗಳು, ಆ ಪೀಠಾಧೀಶ್ವರರು, ಅವರು ಕೈ ಮಾಡಿ ತೋರಿಸಿದ್ರು ಇಷ್ಟಿತ್ತು ಆ ವಿಗ್ರಹ ಅಂತ. ಹೊಸ ವಿಗ್ರಹಕ್ಕೆ ಈಗ ನಾ ಈ ಸತಿ ನಾವು ಕೊಟ್ಟ ವಿಗ್ರಹದ ಅಲ್ಲಿ ಕೈ ಸನ್ನೆ ಮಾಡಿ ತೋರಿಸಿದ್ರು, ಇಷ್ಟು ಹತ್ರ ಇತ್ತು ಆಗ ಕೊಟ್ಟ ವಿಗ್ರಹ ಅಂತ. ಅಷ್ಟು ತಲೆಯಲ್ಲಿ ಅದು ಭದ್ರವಾಗಿ ಕೂತಿದೆ. ಆಗ ಕೊಟ್ಟಿರ್ತಕ್ಕಂಥ ಉಪಾಯನ ಅಥವಾ ಉಡುಗೊರೆ ಅಂತ. ಅದಕ್ಕೆ ನಾವು ಹೇಳಿದ್ವು, ಮಠ ಅಲ್ಲಿಂದ ಇಲ್ಲಿಗೆ ಎಷ್ಟು ವಿಸ್ತಾರ ಆಗಿದೆ ಅಂತ ಅನ್ನೋದನ್ನು ತೋರಿಸುತ್ತೆ ಅದು ಅಂತ. ಅವತ್ತು ಕೊಟ್ಟ ವಿಗ್ರಹ ಇವತ್ತು ಕೊಟ್ಟ ವಿಗ್ರಹ ತೋರಿಸೋದು ಏನನ್ನಂದರೆ, ಅಲ್ಲಿಂದ ಇಲ್ಲಿಗೆ ಮಠ ಎಷ್ಟು ವಿಸ್ತರಿಸಿತು, ಎಷ್ಟು ಎತ್ತರಕ್ಕೆ ಬೆಳೀತು, ಎಷ್ಟು ಉದ್ದಗಲ ಅದು ಹರಡಿತು ಅನ್ನೋದನ್ನು ತೋರಿಸುವಂಥದ್ದು ಅಂತ. ಅದೆಲ್ಲ ಒಂದು ರಾಮಾನುಗ್ರಹ, ನಿಮ್ಮೆಲ್ಲರ ಸೇವೆ ಅಂತ. ಹಾಗಾಗಿ ಹೆಚ್ಚು ಹೆಚ್ಚು ಸೇವೆ ಮಾಡಿ, ಏನೂ ಹೇಳ್ಕೊಳ್ಬೇಡಿ. ಇಲ್ಲಿ ನಾವು ನಿಮಗೆ ನಿಮ್ಮನ್ನು ಗುರುತಿಸುವಾಗ, ಕರೆದು ಮಾತನಾಡಿಸುವಾಗ ಈ ಜಾ ಈ ಜವಾಬ್ದಾರಿ ಬೇಕಾಗ್ತದೆ ಅಂತ. ನೀವು ಆ ರೀತಿ ನಿರೀಕ್ಷೆ ಮಾಡಬಾರ್ದು, ಅಪೇಕ್ಷೆ ಪಡಬಾರ್ದು, ಅದು ನಾವು ಮಾಡಲೇಬೇಕು ಅಂತ. ಈ ಸಮತೋಲನ ಬೇಕಾಗ್ತದೆ ಅಂತ ನಾವು ತಪ್ಪದೇ ಮಾಡಬೇಕು. ಆದರೆ ನಿಮಗದು ಬೇಕು ಅಂತ ಅನಿಸ್ಬಾರ್ದು. ಅವಾಗ ಅದು ಆರೋಗ್ಯವಂತ ಮನಸ್ಸು ಅಂತ ಅರ್ಥ. ಕಾರ್ಯಕರ್ತ ಹೇಗಿರಬೇಕು ಹಾಗಿದ್ದಾನೆ ಅಂತಲೇ ಅದಕ್ಕೆ ಅರ್ಥ ಅಂತ. ಹಾಗೆ ಕೀರ್ತಿ ಅಂದರೆ ಹಾಗೆ, ಅದು ಬೇರೆಯವ್ರು ಹೇಳಬೇಕು ಅಂತ, ನಾವು ಹೇಳ್ಕೊಳ್ಬಾರ್ದು ಅಂತ. ತುಂಬ ದೋಷ ನಾವು ಹೇಳ್ಕೊಳ್ಳುವಂಥದ್ದು. ನೀವು ಕೆಲವ್ರ ಬಳಿ ಒಂದು ಗಂಟೆ ನೀವು ಮಾತಾಡಿದರೆ ಐವತ್ತೈದು ನಿಮಿಷ ಅವ್ರು ಮಾತಾಡಿರ್ತಾರೆ, ಐದು ನಿಮಿಷ ನೀವು ಮಾತಾಡಿರ್ತೀರಿ. ಆ ಐವತ್ತೈದು ನಿಮಿಷ ಅವ್ರು ತಮ್ಮ ಬಗ್ಗೆ ಹೇಳ್ಕೊಳ್ತಾ ಇರ್ತಾರೆ. ಮತ್ತು ನಿರೀಕ್ಷೆ ಮಾಡ್ತಾರೆ, ನೀವು ಅವ್ರ ಬಗ್ಗೆ ಹೇಳಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಅವರು ಅಷ್ಟು ಮಾತಾಡಿದ್ದಲ್ಲದೆ, ತಮ್ಮ ಬಗ್ಗೆ ಹೇಳ್ಕೊಂಡಿದ್ದಲ್ಲದೆ, ಎದುರಿದ್ದವರು ತಮ್ಮ ಬಗ್ಗೆ ಹೇಳಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಇದೊಂದು ರೋಗ, ಕ್ಯಾನ್ಸರ್ಗಿಂತ ಭಯಂಕರವಾದ ರೋಗ ಇದು. ಕ್ಯಾನ್ಸರ್ ಶರೀರ ತಿಂದರೆ ಇದು ಮನಸ್ಸು ಆತ್ಮವನ್ನು ತಿನ್ನುವಂಥದ್ದು, ಅಂಥ ರೋಗ ಇದು ಅಂತ. ಈ ರೋಗಕ್ಕೆ ನಾವು ಯಾವ ಕಾರಣಕ್ಕೂ ತುತ್ತಾಗಬಾರ್ದು. ಅದು ನಮ್ಮಲ್ಲಿ ತುಂಬ ಒಳ್ಳೆ ವಾತಾವರಣ ಇದೆ, ನಮ್ಮಲ್ಲಿ ಬಹಳಷ್ಟು ಒಳ್ಳೆ ವಾತಾವರಣವಿದೆ. ಅದು ಇನ್ನೂ ಪರಿಪೂರ್ಣತೆ ಸಾಧನೆ ಮಾಡಿ ಅಂತ ನಿಸ್ಪೃಹವಾಗಿ, ಯಾವ ಅಪೇಕ್ಷೆಯಲ್ಲದೆ ಸೇವೆಗಾಗಿ ಸೇವೆ ಎನ್ನುವಂತೆ ಮಾಡಿದರೆ ಆ ಸೇವೆಗೆ ಪೂರ್ಣ ಫಲ ಅಂತ, ಸೇವೆಗೆ ಅತ್ಯಧಿಕ ಫಲ ಅಂತ. ಒಂದು ವೇಳೆ ನಿಮ್ಮನ್ನು ನೀವು ಹೇಳ್ಕೊಳ್ಳಿದ್ರೆ ಬೇರೆ ಯಾರಿಗೂ ಗೊತ್ತಾಗದೇ ಇರ್ಬೋದು, ಆದರೆ ಯಾರಿಗೂ ಗೊತ್ತಾಗದೇ ಇರೋದಿಲ್ಲ. ಯಾರಿಗೆ ಗೊತ್ತಾಗಬೇಕು ಅವ್ರಿಗೆ ಗೊತ್ತಾಗ್ತದೆ. ಅದು ಎಲ್ಲಿ ಮುಟ್ಟಬೇಕು ಅಲ್ಲಿ ಮುಟ್ಟಿಯೇ ಮುಟ್ತದೆ, ಅದು ಮುಟ್ಟದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅವನು ತುಂಬ ವಿಶೇಷ ಫಲ ಕೊಡ್ತಾನೆ. ಅವ್ರಿವ್ರು ಹೇಳಿದ್ರೆ ಅಲ್ಲೇ ಹೋಗ್ಬಿಡ್ತದೆ ಆ ಫಲ, ಅದು ಹೋಗ್ಬಾರ್ದು ಹಾಗೆ ಅಂತ. ಸ್ವಪ್ನದಲ್ಲಿ ನಾವು ರಾಜನಾದಂತೆ ನಮ್ಗೆ ನಮ್ಗೆ ಆ ಸ್ವಪ್ನ ಕಾಣಬಾರ್ದಂತೆ. ಯಾಕೆಂದರೆ ರಾಜಯೋಗ ಹಾಗೆ ಹೋಗ್ಬಿಡ್ತದೆ ಅಂತ. ನಮ್ಮ ಜಾತಕದಲ್ಲಿ ಇರೋ ರಾಜ ರಾಜಯೋಗ ಸ್ವಪ್ನದಲ್ಲಿ ನಾವು ರಾಜನಾದರೆ ಅದು ಹೋಗ್ಬಿಡ್ತದೆ ಅಂತ. ಅದು ಸ್ವಲ್ಪ ಯೋಗಗಳು ದುರ್ಬಲವಾಗಿದ್ರೆ ಹೀಗಾಗ್ತದೆ ಅಂತ ಹೇಳ್ತಾರೆ, ಸ್ವಪ್ನದಲ್ಲಿ ಹೋಗ್ಬಿಡ್ತದೆ ಅದು ಅಂತ. ಕೆಟ್ಟದ್ದು ಯಾವ್ದಾದ್ರು ಹೋಗ್ಲಿ ಬೇಕಾದ್ರೆ ಹಾಗೆ, ಆದರೆ ಒಳ್ಳೇದು ಹಾಗೆ ಹೋಗ್ಬಿಡಬಾರ್ದು ಅಂತ. ಹಾಗಾಗಿ ಆ ರೀತಿಯಲ್ಲಿ ಒಂದು ಸಂತುಲನವನ್ನು ನಾವು ಸಾಧನೆ ಮಾಡೋಣ. ಮತ್ತು ನಿಮ್ಗೆಲ್ಲರಿಗೂ ತುಂಬ ತುಂಬ ಶ್ರೇಯಸ್ಸಾಗಲಿ. ಇವತ್ತು ಕಾರ್ಯಕರ್ತ ಸಭೆಗೆ ಸಲ್ಲುವ ಹಾಗೆ ಆ ಪ್ರಶಸ್ತಿ ಪ್ರದಾನದ ಕಾರ್ಯಕ್ರಮ ಕೂಡ ನಡೀತು ಅಂತ. ಒಂದೇ ಮನೆ ಪ್ರಶಸ್ತಿ ಪ್ರದಾನದ ಕಾರ್ಯಕ್ರಮ ಅತ್ತಾಜ ಕುಟುಂಬಕ್ಕೆ ನಡೀತು. ನೀವು ಆ ರಕ್ತದಾನ ನೋಡಿ, ಅಂದರೆ ಎಷ್ಟು ಮಂದಿ ಮಾಡಿದ್ದಾರೆ ಮನೆಯಲ್ಲಿ, ಎಷ್ಟು ಬಾರಿ ಮಾಡಿದ್ದಾರೆ ಅಂತ ಅವ್ರ ಮನೋಭಾವ ಗೊತ್ತಾಗ್ತದೆ ನಿಮಗೆ ಅಂತ.
ನಲವತ್ತು ಬಾರಿ ಒಬ್ಬ, ಐವತ್ತು ಬಾರಿ ಒಬ್ಬ, ನೂರು ಬಾರಿ ಒಬ್ಬ ಒಂದು ಮನೇಲಿ ಮಾಡಬೇಕಾದ್ರೆ ಅವರು ಹೇಗಿರಬೇಕು ಅಂತ. ಸತತವಾಗಿ ಸೇವೆ ಮಾಡ್ತಾ ಇರುವಂಥ ಕುಟುಂಬ, ಮಠದ ಸೇವೆಯಲ್ಲಿ ಕೂಡ ಪೂರ್ಣವಾಗಿ ಅವರು ತೊಡಗಿಸ್ಕೊಂಡಿದ್ದಾರೆ, ಸಮಾಜದ ಸೇವೆಯಲ್ಲಿ ಕೂಡ ತೊಡಗಿಸ್ಕೊಂಡಿದ್ದಾರೆ. ಅವರನ್ನು ಉಂಡೆ ಮನೆ ಕುಟುಂಬ ಅವರನ್ನು ಗುರುತಿಸಿದೆ. ಅವರು ಶಂಭಟ್ರು, ಅವರು ತುಂಬ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಶಿಕ್ಷಕರು ಕೂಡ. ಅವ್ರ ಮಕ್ಕಳು ಅದೇ ಒಳ್ಳೆ ಮಕ್ಕಳನ್ನು ಪಡೆಯೋದಕ್ಕೂ ಕೂಡ ಯೋಗ ಬೇಕಂತೆ. ಒಳ್ಳೆ ಮಕ್ಕಳು ಅವ್ರ ಮಕ್ಕಳು. ನಮ್ಮ ಉಂಡೆ ಮನೆ ವಿಶ್ವೇಶ್ವರ ಕೂಡ ಅವ್ರ ಪೈಕಿಯಲ್ಲಿ ಒಬ್ಬ. ಇಂದು ಅವರೆಲ್ಲ ಬಂದಿದ್ದಾರೆ, ಅವ್ರ ಈ ಸಭೆಯಲ್ಲಿದ್ದಾರೆ ಅವರೆಲ್ಲ ಸಹೋದರರೆಲ್ಲ. ಅವರು ಅತ್ತಾಜ ಕುಟುಂಬವನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೂಡ ಮಾಡಿದರು. ಆ ಕುಟುಂಬಕ್ಕೂ ತುಂಬ ಆಶೀರ್ವಾದ, ಹೆಚ್ಚು ಸೇವೆಯನ್ನು ಮಾಡುವಂತೆ, ಮುಂದಿನ ಪೀಳಿಗೆ ಬೆಳೆಯುವಂತೆ ಅಲ್ಲಿ ಹಾಗಾಗಲಿ ಎಂಬುದಾಗಿ ಆ ಕುಟುಂಬಕ್ಕೂ ಈ ಉಂಡೆ ಮನೆಯವರಿಗೂ ಇವರಿಗೂ ಕೂಡ ಆಶೀರ್ವಾದಗಳನ್ನು ಮಾಡ್ತೇವೆ. ತುಂಬ ಚಂದದ ಒಕ್ಕಣೆಯನ್ನು ವಿಶ್ವೇಶ್ವರ ಬರ್ಕೊಂಡು ಬಂದಿದ್ದಾನೆ, ಆದರೆ ಅದನ್ನು ಓದಲಿಕ್ಕೆ ಸಿದ್ಧ ಇಲ್ಲ ಅಂತ. ನಾನು ಯಾಕೆ ಅಂತ, ಸುಮ್ಮನೆ ಸಮಯ ಹೋಗ್ತದೆ, ನಾವ್ಯಾರು ಭಾಷಣವೂ ಮಾಡೋದಿಲ್ಲ ಅಂತ, ನಿರೂಪಣೆ ಮಾಡೋರು ಹೇಳಲಿ ಸಾಕು ಅದನ್ನು ಅಂತ, ಇದು ಬೇಕು ಅಂತ, ಈ ಮನೋಭಾವ ಬೇಕು ಅಂತ. ಸಭೆ ಕೂಡ ಬೇಕು ಅಂತಿಲ್ಲ. ನೀವು ಇಲ್ಲಿ ಯಾರು ಒಂದು ಕಡೆ ಒಳಗೆ ಒಳಗೆ ಅಲ್ಲಿ ಯಾವ್ದಾದ್ರು ಕೊಠಡಿಯಲ್ಲಿ ಕೊಟ್ಟರು ಕೂಡ ಸಾಕು ಅಂತ, ಸಭೆಯಲ್ಲಿ ಕೂಡ ಬೇಕು ಅಂತಿಲ್ಲ ಅನ್ನೋ ಮಾತುಗಳನ್ನು ಅವರು ಆಡಿದವರು. ಈಗ ಎರಡು ಜನರು ಹಾಗೆ ಕೊಟ್ಟವರು ತೆಗೆದುಕೊಂಡವರು ಎರಡು ಕೂಡ ಅದೇ ಮನೋಭಾವದಲ್ಲಿರ್ತಕ್ಕಂಥವ್ರು. ಗುರಿಕಾರರು ಕೂಡ ಇವತ್ತು ಸಾಟಿ ಸನದನ್ನು ತಗೊಂಡಿದ್ದಾರೆ, ಕಾರ್ಯಕರ್ತರೇ, ಅದು ಅದೇ ಅಂತ, ಬೇರೆ ಏನೂ ಅಲ್ಲ ಅಂತ. ಅದಕ್ಕಿಂತ ಮೊದಲು ಆಂಧ್ರ ಪ್ರದೇಶದ ಕೆಲವರು ಬಂದು ಆಶೀರ್ವಾದ ತಗೊಂಡ್ರು. ಗುರುತ ಅಲ್ಲ, ಪರಿಚಯ ಅಲ್ಲ, ಸಂಬಂಧ ಅಲ್ಲ, ಮತ್ತೊಂದಲ್ಲ, ಏನೂ ಅಲ್ಲ, ಭಾಷೆ ಅಲ್ಲ, ದೇಶ ಅಲ್ಲ, ಯಾವುದೂ ಅಲ್ಲ. ಹೇಗೆ ಒಂದು ಗಾಳಿ ಬೀಸಿ ಒಂದು ಆಕರ್ಷಣೆ ಇದು. ಅವ್ರು ಬಂದು ಇಂಥ ಸೇವೆಗಳನ್ನ ಮಾಡ್ತಾ ಇರ್ತಾರೆ. ವರ್ಷದಲ್ಲಿ ಹಲವು ಬಾರಿ ಬರ್ತಾರೆ. ಯಾವುದೇ ಅಪೇಕ್ಷೆ ಇಲ್ಲದೆ, ಪ್ರತಿಫಲ ಅಪೇಕ್ಷೆ ಇಲ್ಲದೆ ಹೊರೆ ಹೊರೆ ಇಂಥ ವಸ್ತುಗಳನ್ನು ತಂದು ಸಮರ್ಪಣೆ ಮಾಡ್ತಾ ಇರ್ತಾರೆ. ಇದೆಲ್ಲ ಒಂದು ಕ ನಿಜವಾದ ಕಾರ್ಯಕರ್ತನ ಮನೋಭೂಮಿಕೆ ಅಂತ, ಅದು ಇರಬೇಕಾಗಿರೋದು ಹೀಗೆ ಅಂತ. ಹಾಗಾಗಿ ಆ ಮೂರು ಅಂಶನೂ ಸರಿಯಾಗಿ ನೆನಪಿಟ್ಕೊಳ್ಳಿ. ಆಯೋಜಕರು ಎಲ್ರಿಗೂ ಕೆಲಸ ಕೊಡಬೇಕು, ಮತ್ತು ಯಾವ ಕೆಲಸವೂ ಅನಾಥ ಆಗಲಿಕ್ಕೆ ಬಿಡಬಾರ್ದು. ಕಾರ್ಯಕರ್ತರು ತಲೆಯಲ್ಲಿ ಹುಳ ಹೋಗಲಿಕ್ಕೆ ಅವಕಾಶ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ಇದು ತುಂಬ ಮುಖ್ಯವಾಗಿರುವಂಥದ್ದು. ತಲೆಯನ್ನು ಕಾಪಾಡ್ಕೊಳ್ಬೇಕು ಅಂತ, ತಲೆ ಕಾಪಾಡ್ಕೊಳ್ಳೋದೇ ತುಂಬ ಮುಖ್ಯ ಅಂತ. ಬುದ್ಧಿ ಶುದ್ಧ ಇದ್ದರೆ ಜೀವನ ಚೆನ್ನಾಗಿರ್ತದೆ ಅಂತ. ಇನ್ನು ಆತ್ಮಕಥನ ಇಲ್ಲ, ಎಲ್ಲಿಯೂ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಬಾರ್ದು. ನಾವು ಮಾಡಿದ ಒಳ್ಳೇದು ನಮ್ಮೊಳಗೆ ಜೀರ್ಣ ಹೋಗಬೇಕು ಹೊರತು ಹೊರಗಡೆ ಬರಬಾರ್ದು. ಒಳಗೆ ಇರಬೇಕು ಹೊರತು ಹೊರಗಡೆ ಬರಬಾರ್ದು. ನಮಗೆ ರಾಮಭದ್ರಾಚಾರ್ಯರು ಒಂದು ಈ ಮಾತನ್ನು ಹೇಳ್ತಾ ಇದ್ರು, ಮೈಸೂರು ಪಾಕ್ ಬಾಯಲ್ಲಿದೆ ಅಂದರೆ ಅವ್ರು ಕೇಳ್ತಿದ್ರು, ಅದು ಒಳಗಿದ್ರೆ ಒಳ್ಳೆ ಹಿತವೋ ಹೊರಗೆ ನೀವು ಉಗುಳಿದ್ರೆ ಹಿತ ಹಿತ ಹಿತವೋ ಅದನ್ನು ಅಂತ ಕೇಳ್ತಾ ಇದ್ರು ಅವರು. ರುಚಿ ರುಚಿಯಾದ ಒಂದು ವಸ್ತು ಬಾಯಲ್ಲಿಟ್ಟು ಕರಗುವಂಥದ್ದು, ಸಿಹಿ ಸಿಹಿಯಾಗಿರುವಂಥದ್ದು ಬಾಯಲ್ಲಿದೆ. ಈಗ ಮುಂದೆ ಏನು ಮಾಡ್ತೀರಿ ನೀವು, ಉಗುಳ್ತೀರೋ ನುಂಗ್ತೀರೋ ಅದನ್ನು ಅಂತ.
ನೀವು ಒಳಗೆ ತೆಗೆದುಕೊಂಡು ನಿಮ್ಮೊಳಗೆ ಜೀರ್ಣ ಆಗ್ಬೇಕಲ್ವ ಅದು, ಆ ಸಿಹಿ, ಆ ಸ್ವಾದ ನಿಮ್ಮ ಗಂಟಲಲ್ಲಿ ಬಾಯಲ್ಲಿ ಉಳಿಬೇಕಲ್ವಾ. ಉಗುಳಿದ್ರೆ ಹೇಳ್ಕೊಳ್ಳೋದು ಅಂದ್ರೆ ಹಾಗೆ ಅಂತ, ಉಗುಳಿದ ಹಾಗೆ ಅಂತ, ನಾವು ಮಾಡಿದ ಒಳ್ಳೆ ಕೆಲಸವನ್ನು ಉಗುಳಿದ ಹಾಗೆ ಅದು ಅಂತ ಮಾಡಬಾರ್ದು ಅದನ್ನು ಅಂತ ಅವರು ಯಾವಾಗಲೂ ಹೇಳ್ತಾ ಇದ್ದಿದ್ದನ್ನು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಆದರೆ ಉಳಿದವರು ಸುಮ್ಮನಿರಬಾರ್ದು, ಉಳಿದವರು ಹೇಳಬೇಕು, ಆಯೋಜಕರು ಹೇಳಲೇಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಉಲ್ಲೇಖ ಮಾಡಲೇಬೇಕು. ಈ ಒಂದು ಪರಂಪರೆ ನಮ್ಮಲ್ಲಿ ಅದು ಬೆಳಿಬೇಕು ಅನ್ನೋದನ್ನು ಕೂಡ ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಮುಂದಿನ ಚಾತುರ್ಮಾಸ್ಯದ ಸಿದ್ಧತೆ ಮಾಡಿ, ಮುಂದಿನ ಕಾರ್ಯಕ್ರಮಗಳನ್ನು, ಮುಂದೆ ಬರುವ ಕಾರ್ಯಕ್ರಮಗಳ ಸಿದ್ಧತೆಯನ್ನು ಮಾಡಿ, ಎಲ್ಲ ರೀತಿಯಲ್ಲೂ ಮಠದ ಸೇವೆ, ಮಠದ ರಕ್ಷಣೆಗೆ ನೀವೆಲ್ಲರೂ ಕೂಡ ಸಿದ್ಧ ಇರಿ. ನಮಗೆ ದೇವರು ಕೊಟ್ಟಂಥ ಆದಿಶಂಕರ ಭಗವತ್ಪಾದರ ಮೂಲಕ ದೇವರು ಕೊಟ್ಟಂಥ ದೊಡ್ಡ ಕೊಡುಗೆ ಇದು, ಅಮೂಲ್ಯ ರತ್ನ ಇದು. ಮಠ ಅಂದರೆ ಅದು ರತ್ನ ಅಂದರೆ ಮರಿ ಹಾಕುವ ರತ್ನ, ರತ್ನಗಳನ್ನು ಮರಿ ಹಾಕುವಂಥ ರತ್ನ ಅದು ಅಂತ, ಅಂಥದ್ದದು ಅಂತ. ಕೇವಲ ರತ್ನ ಆದರೆ ಬರೀ ನೋಡಿ ಸಂತೋಷ ಪಡಬೇಕಷ್ಟೆ, ಅಂಥದ್ದಲ್ಲ ಇದು ಅಂತ. ಕೇಳಿದ್ದೆಲ್ಲ ಕೊಡ್ತಕ್ಕಂಥ ಕಾಮಧೇನುವಿನಂಥ ರತ್ನ ಇದು ಅಂತ. ಇದನ್ನು ನಾವು ಜತನ ಮಾಡಿ ಕಾಪಾಡ್ಕೊಳ್ಬೇಕು ಮತ್ತು ಇದರ ಅಭಿವೃದ್ಧಿಗೆ ಬೇಕಾದ ಎಲ್ಲ ಸೇವೆಯನ್ನು, ತನುಮನ ಧನದ ಸೇವೆಯನ್ನು, ತ್ಯಾಗವನ್ನು ನಾವೆಲ್ಲ ಮಾಡಬೇಕು. ಹಾಗೆ ಮಾಡುವಂತಾಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ. ಮುಂದಿನ ಸೇವಾವಕಾಶಗಳನ್ನು ಪ್ರತೀಕ್ಷೆ ಮಾಡಿ. ದತ್ತಮಂದಿರ ನಿಮ್ಮನ್ನು ಕರಿತಾ ಇದೆ, ಅದಕ್ಕೆ ನೀವು ದತ್ತ ಮಾಡ್ಕೊಳ್ಬೇಕು ನಿಮ್ಮನ್ನು ನೀವು. ದತ್ತ ದತ್ತ ಅಂದರೆ ಏನು ಅಂತ, ತನ್ನನ್ನು ತಾನು ಪ್ರಪಂಚಕ್ಕೆ ಕೊಟ್ಟುಕೊಂಡವನು ಅಂತ, ದತ್ತ ಅಂದರೆ ಅದು ಅಂತ. ಹಾಗೆ ನೀವು ಅವನಿಗೆ ನಿಮ್ಮನ್ನು ನೀವು ಕೊಟ್ಟುಕೊಳ್ಳಬೇಕು ಅಂತ, ನಿಮ್ಮ ಸೇವೆಯಲ್ಲಿ ಸಲ್ಲಬೇಕು ಅಂತ. ಅರ್ಧ ದಿವಸ, ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಐದು ದಿವಸ, ಒಂದು ವಾರ, ನಾಳೆ ಹೊರಟರು ಪರವಾಗಿಲ್ಲ, ಏನು ಕೆಲಸ ಇದೆ ನಮಗೆ ಹೇಳಿ ಅಂತ ಕೈಲಾದ ಸೇವೆಯನ್ನು ಶಕ್ತಿ ಮೀರಿ, ಕೈಲಾದ ಅನ್ನೋದಕ್ಕಿಂತ ಶಕ್ತಿ ಮೀರಿ ನಾವು ಸೇವೆಯನ್ನು ಇಂಥ ಸಂದರ್ಭಗಳಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ನಾವು ಈ ಸಮಯದಲ್ಲಿ ನೆನಪು ಮಾಡಿ. ದತ್ತ ದತ್ತ ಭಿಕ್ಷೆ ಅಂತದು ಒಂದು ರಥಯಾತ್ರೆ ಅಲ್ಲಿ ನಡೀತಾ ಇದೆ. ದತ್ತನಿಗೆ ನಾವು ಭಿಕ್ಷೆ ಹಾಕಬೇಕು ಅಂತ, ನೀವೆಲ್ಲ ನಿಮ್ಮ ಸೇವೆ ಭಿಕ್ಷೆಯನ್ನು ಹಾಕಿ ಅಂತ, ನಿಮ್ಮ ಶ್ರಮ ಸಮಯ ಎಲ್ಲ ಹಾಕಿ ಅಲ್ಲಿ ಅಂತ. ಅದು ನಮ್ಮ ಇಡೀ ಸಂಸ್ಥಾನಕ್ಕೆ ಹೆಮ್ಮೆಯಾಗಿ ಒಂದು ಒಂದು ಕೀರ್ತಿ ಕಿರೀಟದ ಹಾಗೆ ಮೂಡಿ ಬರ್ತಾ ಇದೆ. ನೀವೆಲ್ಲ ನಿಮ್ಮ ನಿಮ್ಮ ಸೇವೆಯನ್ನು ಅಲ್ಲಿಯೂ ಅಂಥ ಅನೇಕ ಕಾರ್ಯಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಮಾಡಿ ಎಂಬುದಾಗಿ ಈ ಸಮಯದಲ್ಲಿ ನೆನಪಿಸ್ಕೊಳ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.